ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಕಥಾ ಸಮಯಕ್ಕೆ ತಮಗೆಲ್ಲ ಸ್ವಾಗತ. ಮೊದಲು ನಾವು ಗುರುವಂದನೆಯನ್ನು ಮಾಡೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ಇವತ್ತು ನಾವು ಯಾವ ಕತೆ ಹೇಳ್ತೀನಿ ಗೊತ್ತಾ? ಒಬ್ಬ ಮಹಾನ್ ಗುರುವಿನ ಲಕ್ಷಣ ಏನು ಅಂತ. ಹಿಂದೆ ಜರ್ಮನಿಯಲ್ಲಿ ಒಬ್ಬ ದೊಡ್ಡ ಸಂಗೀತ ಸಂಯೋಜಕ ಇದ್ದ. ಅವನ ಹೆಸರು ಲಿಸ್ಟ್ ಅಂತ. ಅವನನ್ನು ಸಂಗೀತದ ಸೀಮಾ ಪುರುಷ ಅಂತ ಕರೀತಾ ಇದ್ರು. ಅವನ ಜೀವಿತಾವಧಿಯಲ್ಲಿ ನಡೆದ ಒಂದು ಪುಟ್ಟ ಘಟನೆನ ನಾನಿವಾಗ ಹೇಳ್ತೀನಿ. ಇದೇ ಜರ್ಮನಿಯ ಒಂದು ಪಟ್ಟಣದಲ್ಲಿ ಒಬ್ಬ ತರುಣಿ ಪಿಯಾನೋ ನುಡಿಸಿ ತನ್ನ ಜೀವನ ನಡೆಸ್ತಾ ಇದ್ಲು. ಅವಳ ಜೀವನಕ್ಕೆ ಅದೇ ಆಧಾರವಾಗಿತ್ತು. ಆದರೆ ಅವಳಿಗೆ ಹೆಚ್ಚಿನ ಕಾರ್ಯಕ್ರಮಗಳು ಸಿಗ್ತಾ ಇರಲಿಲ್ಲ. ಅವಳು ಒಂದಿನ ಯೋಚಿಸಿ ಒಂದು ಉಪಾಯ ಮಾಡಿದ್ಲು. ಹೀಗೇ ಒಂದು ಕಡೆ ತನ್ನ ಪಿಯಾನೋ ನುಡಿಸೋ ಕಾರ್ಯಕ್ರಮದ ಬಗ್ಗೆ ಪತ್ರಿಕೆಯಲ್ಲಿ ಒಂದು ಜಾಹೀರಾತು ಕೊಟ್ಟಳು. ಅದರಲ್ಲಿ ತನ್ನ ಕಾರ್ಯಕ್ರಮದ ವಿವರದಲ್ಲಿ ತಾನು ಪ್ರಖ್ಯಾತ ಸಂಗೀತಗಾರ ಲಿಸ್ಟ್ನ ಶಿಷ್ಯೆ ಅಂತ ಒಂದು ಸಾಲು ಸೇರಿಸ್ಬಿಟ್ಲು. ಅವತ್ತಿನಿಂದ ಅವಳ ಅದೃಷ್ಟ ಖುಲಾಯಿಸ್ಬಿಡ್ತು. ಜನ ಲಿಸ್ಟ್ನ ಹೆಸರು ಕೇಳಿದ್ರು ಕೇಳಿದ್ರು ಅವನ ಸಂಗೀತವನ್ನೂ ಕೂಡ ಕೇಳಿ ಮೆಚ್ಕೊಂಡಿದ್ರು. ಅಂಥ ದೊಡ್ಡ ಸಂಗೀತಗಾರನ ಶಿಷ್ಯೆ ಅಂದಮೇಲೆ ಇವಳ ಸಂಗೀತನೂ ಚೆನ್ನಾಗಿರಲೇಬೇಕು, ನೋಡೋಣ ಅಂತ ಕುತೂಹಲದಿಂದ ಜನ ಸೇರಿದ್ರು. ಎಲ್ರಿಗೂ ಇವಳ ಸಂಗೀತನೂ ಇಷ್ಟ ಆಯಿತು. ಅವತ್ತಿನಿಂದ ಅವಳ ಕಾರ್ಯಕ್ರಮಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಬಂತು. ದೊಡ್ಡ ಶ್ರೇಷ್ಠ ಸಂಗೀತಗಾರನಾದ ಲಿಸ್ಟ್ನ ಹೆಸರಿನ ಬಲದಿಂದಲೇ ಇವಳ ಜೀವನ ಉದ್ಧಾರ ಆಗ್ಬಿಡ್ತು. ಹೀಗೆ ತನ್ನ ಎಲ್ಲ ಕಾರ್ಯಕ್ರಮಗಳಲ್ಲೂ ತಾನು ಶ್ರೇಷ್ಠ ಸಂಗೀತಗಾರ ಲಿಸ್ಟ್ನ ಶಿಷ್ಯೆ ಅಂತ ಪ್ರಚಾರ ಮಾಡ್ತಾ ಬಂದ್ಲು. ಒಂದು ದಿನ ಏನಾಯಿತು ಗೊತ್ತಾ? ಬರ್ಲಿನ್ ನಗರದಲ್ಲಿ ಅವಳ ಕಾರ್ಯಕ್ರಮ ಇತ್ತು. ಅದು ಭಾನುವಾರ ಇತ್ತು. ಎಲ್ಲ ಕಡೆ ಜಾಹೀರಾತಲ್ಲಿ ಲಿಸ್ಟ್ನ ಶಿಷ್ಯೆಯ ಕಾರ್ಯಕ್ರಮ ನಡೆಯಲಿದೆ, ಎಲ್ಲರೂ ಬಂದು ಆನಂದಿಸಿ ಅಂತ ಹಾಕ್ಬಿಟ್ಟಿದ್ಲು. ಆದರೆ ಇವಳ ಕಾರ್ಯಕ್ರಮದ ಹಿಂದಿನ ದಿನ ಅದೇ ಸಂಗೀತಗಾರ ಲಿಸ್ಟ್ ಬರ್ಲಿನ್ ನಗರಕ್ಕೆ ಬರ್ತಾನೆ ಅಂತ ಬರ್ಲಿನ್ ನಗರಕ್ಕೆ ಬರ್ತಾನೆ ಅಂತ ಗೊತ್ತಾಯಿತು. ಅವಳ ಮನಸ್ಸಿನಲ್ಲಿ ಭಯ ಆವರಿಸ್ತು. ಅವರಿಗೆ ತಾನು ಅವರ ಶಿಷ್ಯೆ ಅಂತ ಹೇಳಿರೋ ವಿಷಯ ತಿಳಿದ್ಬಿಟ್ರೆ ಅವ್ರು ಏನು ಮಾಡಬಹುದು? ಈ ಹುಡುಗಿ ತನ್ನ ಶಿಷ್ಯೆ ಅಲ್ಲ, ನಾನು ಈಕೆಯ ಗುರು ಅಲ್ಲ ಅಂತ ಹೇಳಿಬಿಟ್ರೆ ಅಲ್ಲಿಗೆ ನನ್ನ ಜೀವನ ಮುಗೀತು. ಇನ್ನು ಮುಂದೆ ಯಾರೂ ನನ್ನ ಸಂಗೀತ ಕೇಳೋಕ್ಕೆ ಬರಲ್ಲ, ತಾನು ಕಾರ್ಯಕ್ರಮ ಕೊಡೋ ಅರ್ಹತೆನೇ ಕಳ್ಕೊಂಬಿಡ್ತೀನಿ. ಅಯ್ಯೋ, ಏನು ಮಾಡಲಿ, ಎಂಥ ಕೆಲಸ ಮಾಡಿಬಿಟ್ನಲ್ಲ, ಎಂತಹ ತಪ್ಪು ಮಾಡಿಬಿಟ್ನಲ್ಲ ಅಂತ ಅವಳಿಗೆ ರಾತ್ರಿ ಹಗಲು ಅದೇ ಯೋಚನೆ ಆಗೋಯಿತು. ಆಗ ಅವಳಿಗೆ ಒಂದು ಪರಿಹಾರ ಹೊಳೀತು. ಅವಳು ಒಂದು ನಿರ್ಧಾರ ತಗೊಂಡ್ಳು. ಲಿಸ್ಟ್ ಇಳಿದುಕೊಂಡಿದ್ದ ಹೋಟೆಲ್ಗೆ ಹೋಗಿ ಅವನ ಕಾರ್ಯದರ್ಶಿಯನ್ನು ಭೇಟಿಯಾಗಿ ತನಗೆ ಲಿಸ್ಟನ್ನು ಭೇಟಿ ಮಾಡೋಕ್ಕೆ ಒಂದು ಅವಕಾಶವನ್ನು ಬೇಡ್ಕೊಂಡ್ಳು. ಬಹಳ ಹೊತ್ತು ಕೇಳ್ಕೊಂಡ್ಮೇಲೆ ಆ ಕಾರ್ಯದರ್ಶಿ ಅವಳಿಗೆ ಭೇಟಿಗೆ ಅವಕಾಶ ಕಲ್ಪಿಸಿಕೊಟ್ಟ. ಇವಳು ಹೋಟೆಲಿನ ಕೋಣೆಗೆ ಹೋದ್ಲು. ಲಿಸ್ಟ್ ಒಂದು ಕುರ್ಚಿಯಲ್ಲಿ ಕೂತ್ಕೊಂಡು ಅವತ್ತಿನ ವರ್ತಮಾನ ಪತ್ರಿಕೆಯನ್ನು ಓದ್ತಾ ಇದ್ದ. ಈ ಹುಡುಗಿಗೆ ಎದೆ ಬಡ್ತಾ ಜಾಸ್ತಿ ಆಯಿತು. ಅವಳಿಗೆ ಕೇಳಿಸ್ತಾ ಇತ್ತು ಅವಳ ಎದೆ ಬಡ್ತಾ. ಮುಖ ಎಲ್ಲ ಬೆವರಿನಿಂದ ತೊಯ್ದು ಹೋಗಿತ್ತು. ಕಾಲುಗಳ ಶಕ್ತಿ ಹುಡುಗಿ ಕುಸಿಯುವಂತಾಗುತ್ತಾ ಇತ್ತು. ಆಗ ಲಿಸ್ಟ್ ತಲೆ ಎತ್ತಿ ಬಾಗಿಲ ಕಡೆ ನೋಡ್ದ. ಮತ್ತ ಹುಡುಗಿನ ಒಳಗೆ ಬಾಮ್ಮ ಅಂತ ಕರೆದ. ಈಗ ಹುಡುಗಿಯ ಕಾಲಿಗೆ ಎಲ್ಲಿಂದ ಶಕ್ತಿ ಬಂತೋ ಗೊತ್ತಿಲ್ಲ, ಓಡ್ ಹೋಗಿ ಅವನ ಕಾಲಿನ ಹತ್ರ ಕುಸಿದು ಬಿಕ್ಕಿ ಬಿಕ್ಕಿ ಅಳೋಕ್ಕೆ ಶುರು ಮಾಡಿಬಿಟ್ಲು. ಬಿಕ್ಕಿ ಬಿಕ್ಕಿ ಅಳೋಕ್ಕೆ ಶುರು ಮಾಡಿಬಿಟ್ಲು. ಕಣ್ಣೀರಿನಿಂದ ಅವನ ಕಾಲುಗಳು ತೊಯ್ದು ಹೋದವು. ಲಿಸ್ಟ್ಗೆ ಆಶ್ಚರ್ಯ, ಆತಂಕ ಎರಡೂ ಆಯಿತು. ಯಾರು ಈ ಹುಡುಗಿ, ಯಾಕೆ ಹೀಗಳ್ತಾ ಇದ್ದಾಳೆ? ಅವನು ಅವಳನ್ನು ಸಮಾಧಾನ ಆಗೋ ಹಾಗೆ ಬೆನ್ನಿನ ಮೇಲೆ ಮೆಲ್ಲಗೆ ತಟ್ಟಿ ತಲೆ ಸವರಿ, ಏನಾಯಿತು, ಯಾಕೆ ಅಳ್ತಿದೀಯಮ್ಮ ಹೇಳು ಅಂತ ಕೇಳ್ದ. ಆಗ ಅವಳು ತಾನು ತುಂಬ ಬಡ ಕುಟುಂಬದಿಂದ ಬಂದವಳು, ಅಲ್ಪ ಸ್ವಲ್ಪ ಸಂಗೀತ ಬಾಲ್ಯದಲ್ಲಿ ಕಲ್ತಿದ್ದೆ, ಅದನ್ನೇ ನನ್ನ ಜೀವನಾಧಾರವಾಗಿ ಇಟ್ಕೊಂಡಿದ್ದೀನಿ. ನನ್ನ ಸಂಗೀತವನ್ನು ಜನ ಮೆಚ್ಕೊಳ್ತಾ ಇದ್ರು, ಆದರೆ ಅಷ್ಟು ಬೇಡಿಕೆ ಇರಲಿಲ್ಲ. ಆಗ ನಾನು ಒಂದು ತಪ್ಪು ಕೆಲಸ ಮಾಡಿಬಿಟ್ಟೆ. ತಮ್ಮಂತಹ ಶ್ರೇಷ್ಠ ಸಂಗೀತಗಾರರ ಶಿಷ್ಯೆ ಅಂತ ಹೇಳಿಕೊಂಡೆ. ಆಮೇಲೆ ಎಲ್ಲರೂ ನನ್ನ ಸಂಗೀತವನ್ನು ಗುರುತಿಸಿದ್ರು. ಅವತ್ತಿಂದ ನನ್ನ ಜೀವನ ಸುಧಾರಿಸ್ತು. ಆದರೆ ನಿಮ್ಮ ಹತ್ರ ಸಂಗೀತ ಕಲಿಯದೆ, ನಿಮ್ಮ ಒಪ್ಪಿಗೆ ಇಲ್ಲದೆ ನಾನು ನಿಮ್ಮ ಶಿಷ್ಯೆ ಅಂತ ಹೇಳಿಕೊಂಡು ಕ್ಷಮಿಸಲಾರದ ತಪ್ಪು ಮಾಡಿದ್ದೀನಿ. ನೀವು ಏನು ಶಿಕ್ಷೆ ಕೊಟ್ಟರೂ ನಾನು ಅನ್ನ ಅದನ್ನು ಅನುಭವಿಸ್ತೀನಿ.
ಅಂತ ಒಂದು ಚೂರೂ ಬಿಡದೆ ತನ್ನ ತಪ್ಪಿನ ಅರಿಕೆ ಮಾಡಿಕೊಂಡ್ಳು. ಲಿಸ್ಟ್ ಆಕೆಯ ಎಲ್ಲ ಮಾತುಗಳನ್ನು ಗಮನ ಇಟ್ಟು ಕೇಳಿಸ್ಕೊಳ್ತಾ ಇದ್ದ. ಕರುಣಾಪೂರಿತ ಕಣ್ಣುಗಳಿಂದ ಅವಳ ಕಡೆ ನೋಡ್ತಾ ಇದ್ದ. ಆಗ ಅವನು ಹೇಳ್ದ, ಆಯಿತು ಮಗು, ನೀನು ತಪ್ಪು ಮಾಡಿದೀಯಾ? ಹೌದು, ನಾವೆಲ್ಲರೂ ಒಂದಲ್ಲ ಒಂದು ಸರ್ತಿ ತಪ್ಪು ಮಾಡಿಯೇ ಇರ್ತೇವೆ, ಇರಲಿ ಬಿಡು. ನಾನೀಗ ನೀನು ಪಿಯಾನೋ ನುಡ್ಸೋದನ್ನು ಕೇಳಬೇಕಲ್ಲ ಅಂದ. ಆ ಹುಡುಗಿ ಗಾಬರಿ, ಅಂಥ ಮಹಾನ್ ಸಂಗೀತಗಾರನ ಮುಂದೆ ನಾನು ಪಿಯಾನೋ ನುಡ್ಸೋದಾ? ಆದರೆ ಅವನು ಬಿಡಲಿಲ್ಲ. ಬಾ ಬಾ ಅಂತ ಅವನದ್ದೇ ಪಿಯಾನೋ ಇತ್ತಲ್ಲ ಅದನ್ನು ತೋರಿಸ್ದ. ಅವಳು ಮೊದ ಮೊದಲು ಹೆದರ್ಕೊಂಡು ತಪ್ಪು ತಪ್ಪಾಗಿ ನುಡ್ಸಿದ್ಲು. ಆಮೇಲೆ ಸ್ವಲ್ಪ ಧೈರ್ಯ ತಂದುಕೊಂಡು ಚೆನ್ನಾಗಿ ನುಡ್ಸಿದ್ಲು. ಲಿಸ್ಟ್ ಅವಳ ಪಿಯಾನೋ ವಾದವನ್ನು ತಾಳ್ಮೆಯಿಂದ ಕೇಳಿಸ್ಕೊಂಡ. ಆಮೇಲೆ ಕೆಲವು ಕಡೆ ತಿದ್ದಿ ಹೀಗೆ ನುಡಿಸು, ಈ ಬದಲಾವಣೆ ಮಾಡು ಅಂತ ಕೆಲವು ಸಲಹೆ ಸೂಚನೆಗಳನ್ನು ಕೊಟ್ಟ. ಆಮೇಲೆ ಅವಳ ಕಡೆ ನೋಡಿ ಕಿರುನಗುತ್ತಾ, ನೋಡು ಮಗು, ಈಗ ನಾನು ಕೆಲವು ಸಲಹೆ ಸೂಚನೆಗಳನ್ನು ನಿನಗೆ ಕೊಟ್ಟಿದ್ದೀನಲ್ವಾ, ಅಂದಮೇಲೆ ಈಗ ನಾನು ನಿನಗೆ ಗುರುವಾಗಿದ್ದೀನಿ, ನೀನು ನನ್ನ ಶಿಷ್ಯೆ ಅಲ್ವಾ? ನಾನು ಕೊಟ್ಟ ಸೂಚನೆಗಳನ್ನು ನೀನು ನಿನ್ನ ವಾದನದಲ್ಲಿ ಅಳವಡಿಸ್ಕೊ. ಈಗ ನೀನು ಯಾವತ್ತೂ ಯಾವ ತಪ್ಪು ಮಾಡಿಲ್ಲ. ನಿನ್ನ ಕಾರ್ಯಕ್ರಮ ಕೊಡು, ಮತ್ತೆ ಅದರಲ್ಲಿ ಇನ್ನೊಂದು ಸಾಲು ಸೇರಿಸು. ನಿನ್ನ ಕಾರ್ಯಕ್ರಮದ ಕೊನೆಯಲ್ಲಿ ನಿನ್ನ ಗುರುವಾದ ಲಿಸ್ಟ್ ಕೂಡ ಅರ್ಧ ಗಂಟೆ ತಮ್ಮ ಪಿಯಾನೋ ವಾದನವನ್ನು ನುಡಿಸ್ತಾರೆ ಅಂತ. ಅವಳ ಕಣ್ಣುಗಳು ಮತ್ತೊಮ್ಮೆ ತುಂಬಿ ಬಂತು. ಗಂಟ್ಲು ಗದ್ಗದವಾಯಿತು. ಆದರೆ ಇದು ಭಯದಿಂದ ಅಲ್ಲ, ಕೃತಜ್ಞತಾ ಭಾವದಿಂದ. ಅವಳು ಮತ್ತೆ ಅವರ ಕಾಲುಗಳಿಗೆ ಬಾಗಿ ಕೃತಜ್ಞತೆಯಿಂದ ನಮಸ್ಕರಿಸಿದ್ಲು. ಅದರಂತೆ ಜಾಹೀರಾತು ಹೋಯಿತು. ತನ್ನ ಕಾರ್ಯಕ್ರಮದ ಕೊನೆಯ ಅರ್ಧ ಗಂಟೆ ತನ್ನ ಗುರುವಾದ ಶ್ರೇಷ್ಠ ಪಿಯಾನೋ ವಾದಕ ಲಿಸ್ಟ್ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಅಂತ ಎಲ್ಲ ಕಡೆ ಜಾಹೀರಾತನ್ನು ಹಾಕಿದ್ಲು. ಜನ ಹುಚ್ಚೆದ್ದು ಕಾರ್ಯಕ್ರಮಕ್ಕೆ ಬಂದು ಸೇರಿದ್ರು. ನೋಡಿದ್ರ ಮಕ್ಕಳೇ, ಇದು ಮಹಾನ್ ಗುರುವಿನ ಲಕ್ಷಣ. ಅವನು ತನ್ನ ಶಿಷ್ಯರ ತಪ್ಪುಗಳನ್ನು ಮನ್ನಿಸಿ ತಿದ್ದಿ ತೀಡಿ ಶ್ರೇಷ್ಠ ಕಲಾವಿದರನ್ನಾಗಿ ಮಾಡ್ತಾನೆ. ತನ್ನ ಶಿಷ್ಯ ಬೆಳೆದಷ್ಟೂ ಅವನಿಗೆ ಆನಂದ. ಕಲಾವಿದ ಕಲಾವಿದನನ್ನಷ್ಟೇ ಅಲ್ಲ, ಅವನ ಕಲೆಯನ್ನೂ ಕಲೆಯ ಪರಿಧಿಯನ್ನೂ ಕೂಡ ಅವನು ವಿಸ್ತರಿಸ್ತಾನೆ. ಇಂತಹ ಗುರುಗಳು ಸಿಗೋದು ಒಂದು ಅದೃಷ್ಟ. ಒಳ್ಳೆಯ ಗುರು, ಶ್ರೇಷ್ಠ ಗುರುವಿನ ಹೆಸರೇ ಶಿಷ್ಯನನ್ನು ಉದ್ಧಾರ ಮಾಡಿಬಿಡುತ್ತೆ ಅಲ್ವಾ? ಅಂತಹ ಶಕ್ತಿ ಆ ಗುರುವಿನಲ್ಲಿ ಅಡಗಿದೆ. ಎಲ್ಲರ ಬದುಕಲ್ಲೂ ಎಷ್ಟೋ ಜನ ಗುರುಗಳು ಬಂದು ಹೋಗ್ತಾರೆ. ಆದರೆ ಯಾವುದೋ ಒಂದು ಕ್ಷಣದಲ್ಲಿ ಬರುವ ಒಬ್ಬ ಗುರುವಿನಿಂದ ಅವರ ಜೀವನದ ದಾರಿಯೇ ಬದಲಾಗ್ಬಿಡುತ್ತೆ. ಅವರು ಉನ್ನತ ಮಟ್ಟಕ್ಕೆ ಏರೋ ಹಾಗೆ ಆ ಗುರುವಿನ ಮಾತುಗಳಿಂದ ಸಾಧ್ಯವಾಗತ್ತೆ. ಅಂತಹ ಗುರು ಎಲ್ಲರ ಬಾಳಲ್ಲೂ ಸಿಕ್ಕಿ ಎಲ್ಲರ ಬಾಳು ಸಾರ್ಥಕವಾಗಲಿ ಅಂತ ಹಾರೈಸ್ತಾ ಈಗ ಪ್ರಾರ್ಥನೆಯನ್ನು ಮಾಡಿ ಕಥೆಯನ್ನು ಮುಗಿಸೋಣವಾ? ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.